ದೆಹಲಿಯ ಸಂಸತ್ ಭವನದಲ್ಲಿ ಕೋಲಾಹಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ pratap simha ಕಚೇರಿಗೆ ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿದೆ. ಸಂಸದರ ಕಚೇರಿ ಬಳಿಯೇ ಬೀಡು ಬಿಟ್ಟಿದ್ದಾರೆ ಪೊಲೀಸರು. ಮೈಸೂರಿನ ಜಲದರ್ಶಿನಿ ಗೆಸ್ಟ್ ಹೌಸ್ ಬಳಿ ಇರುವಂಥ pratap simha ಕಚೇರಿ ಸಾಲು ಸಾಲು ಪ್ರತಿಭಟನೆ ಹಿನ್ನೆಲೆ ಸಂಸದರ ಕಚೇರಿಗೆ ಭದ್ರತೆಯನ್ನು ನೀಡಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಸಂಸತ್ ಭವನದಲ್ಲಿ ಸ್ಮೋಕ್ ದಾಳಿಯಾದ ನಂತರದಲ್ಲಿ ಅನೇಕ ಜಟಾಪಟಿ ನಡೀತಾ ಇದೆ. ಯಾಕೆಂತ ಹೇಳಿದರೆ pratap simha ಅವರೇ ಪಾಸ್ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಬಂದ್ನಲ್ಲ, ಆ ವ್ಯಕ್ತಿ ಜಂಪ್ ಮಾಡಿ ಒಳ ನುಗ್ಗಿದ್ನಲ್ಲ, ಸ್ಮೋಕ್ ಬಾಂಬ್ ಹಾಕುವಂಥ ಪ್ರಯತ್ನ ಮಾಡಿದ್ನಲ್ಲ, ಅವನಿಗೆ ಪಾಸ್ ಕೊಟ್ಟಿದ್ದು ನಮ್ಮ ರಾಜ್ಯದ ಮೈಸೂರಿನ ಸಂಸದ pratap simha. ಈ ವಿಷಯ ಜಟಾಪಟಿಗೆ ಕಾರಣವಾಗಿದೆ. ಕಾಂಗ್ರೆಸ್ನವರು ಕೇಳ್ತಾ ಇದ್ದಾರೆ, ಒಂದು ವೇಳೆ ಅಲ್ಪಸಂಖ್ಯಾತರು ಕಾಂಗ್ರೆಸ್ ನಾಯಕರು ಕೊಟ್ಟಿದ್ದರೆ ದೇಶದ್ರೋಹದ ಪಟ್ಟ ಕಟ್ತಾ ಇರಲಿಲ್ವಾ ಅಂಥೇಳಿ. ಸೊ ಇದೇ ವಿಚಾರಕ್ಕೆ ಸದ್ದುಗದ್ದಲ ಏರ್ಪಟ್ಟಿದೆ. ಅಲ್ಲಿ ಸದ್ದುಗದ್ದಲವಾದರೆ ಮೈಸೂರಿನ ಸಂಸದರ ಕಚೇರಿಗೂ ಕೂಡ ಬಿಗಿ ಬಂದೋ ಬಿಗಿ ಬಂದೋಬಸ್ತನ್ನು ಹಾಕಲಾಗಿದೆ. ಹೆಚ್ಚಿನ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ.
ಸಂಸತ್ ಭವನಕ್ಕೆ ನುಗ್ಗಿದಂತಹ ಮನೋರಂಜನ್ಗೆ ಸಂಸದ pratap simha ಅವರು ಪಾಸನ್ನು ನೀಡಿದ್ರು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಪರ ವಿರೋಧವಾದಂತಹ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಈ ಒಂದು ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಸಂಸದ pratap simha ಅವರ ಕಚೇರಿಗೆ ಇದೀಗ ಭದ್ರತೆಯನ್ನು ಒದಗಿಸಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಮೈಸೂರಿನ ಜಲದರ್ಶಿನಿಯಲ್ಲಿರುವಂತಹ ಸಂಸದ pratap simha ಅವರ ಕಚೇರಿಗೆ ಈಗ ಬ್ಯಾರಿಕೇಡ್ಗಳನ್ನು ಅಳವಡಿಸ್ತಕ್ಕಂಥದ್ದು, ಜೊತೆಗೆ ಅಲ್ಲಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡುವ ಮುಖಾಂತರ ಇಲ್ಲಿ ಪರವಾದಂತಹ ಅಥವಾ ವಿರೋಧವಾದಂತಹ ಪ್ರತಿಭಟನೆಗಳು ನಡೆದೇ ಇರೋ ರೀತಿಯಲ್ಲಿ ಪೊಲೀಸರು ಭದ್ರ ಭದ್ರತೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ನಾವು ದೃಶ್ಯದಲ್ಲಿ ಕಾಣ್ಬೋದು, ಮುಖ್ಯವಾಗಿ ಸಂಸದ pratap simha ಅವರ ಕಚೇರಿಗೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣಬಹುದು. ಜೊತೆಗೆ ಎಂದಿನಂತೆ ಅಲ್ಲಿ ಏನು ಕಚೇರಿಯಲ್ಲಿ ಕಾರ್ಯಚಟುವಟಿಕೆ ಇರುತ್ತೆ, ಅದನ್ನು ಸಂಸದ pratap simha ಅವರ ಕಚೇರಿಯ ಸಿಬ್ಬಂದಿಗಳು ನಿರ್ವಹಿಸ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈಗ ಪರ ವಿರೋಧವಾದಂತಹ ಪ್ರತಿಭಟನೆಗಳಾಗ್ತವೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಭದ್ರತೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದಲೂ ಕೂಡ ಇಲ್ಲಿ ಪ್ರತಿ ಏನು ಕಾಂಗ್ರೆಸ್ನವರು ಪ್ರತಿಭಟನೆಯನ್ನ ಮಾಡಿದಂಥದ್ದಿರಬಹುದು. ಜೊತೆಗೆ ಈಗ pratap simha ಅವರ ಅಭಿಮಾನಿಗಳು ಇಲ್ಲಿ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋ ರೀತಿಯಲ್ಲಿ ಘೋಷಣೆಗಳ ಕೂಗ್ತಕ್ಕಂಥದ್ದಿರಬಹುದು. ಇದೆಲ್ಲವೂ ಕೂಡ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಪೊಲೀಸರು ಈ ರೀತಿಯಾದಂತಹ ಭದ್ರತೆಯನ್ನ ಒದಗಿಸಲಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್ ಎಸ್, ಟಿವಿ ಫೈವ್, ಮೈಸೂರು.